ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಕೆ.ಆರ್.ಪೇಟೆ ಪಿಎಲ್ ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ, ಬಿಜೆಪಿ ಮುಖಂಡ ಕಾಪನಹಳ್ಳಿ ಕಾಂತರಾಜು ಪಿಎಲ್ ಡಿ ಬ್ಯಾಂಕ್ ಚುನಾವಣೆಯ ಸ್ಪರ್ಧಾ ಕಣದಿಂದ ನಿವೃತ್ತಿ, ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಎ.ಸಿ. ಮೋಹನ್ಗೆ ಬೆಂಬಲ ಬಹಿರಂಗ ಬೆಂಬಲ. ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಕಾಪನಹಳ್ಳಿ ಕಾಂತರಾಜು ಶಾಕ್ ನೀಡಿದ್ದಾರೆ. ಪಿಎಲ್ ಡಿ ಬ್ಯಾಂಕ್ ನೂತನ ಆಡಳಿತ ಮಂಡಳಿಯ ನಿರ್ದೇಶಕ ಸ್ಥಾನಕ್ಕೆ 11ನೇ ವೃತ್ತದಿಂದ ಸಾಲಗಾರರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದ ಜೆಡಿಎಸ್-ಬಿಜೆಪಿ ಮೈತ್ರಿ ಅಭ್ಯರ್ಥಿ ಕಾಪನಹಳ್ಳಿ ಕಾಂತರಾಜು ಕಣದಿಂದ ನಿವೃತ್ತಿಯಾಗಿ ಕಾಂಗ್ರೆಸ್ ಅಭ್ಯರ್ಥಿ ಅರಳಕುಪ್ಪೆ ಮೋಹನ್ ಅವರಿಗೆ ಬೆಂಬಲ ಸೂಚಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಪಿಎಲ್ ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಬಿಜೆಪಿ ಮುಖಂಡ ಕಾಂತರಾಜು ಅವರು ಮಾತನಾಡಿ, ಜೆಡಿಎಸ್ ಪಕ್ಷವು ಮೈತ್ರಿ ಧರ್ಮ ಪಾಲಿಸದೆ ಬಿಜೆಪಿ ಪಕ್ಷಕ್ಕೆ ಬಿಟ್ಟುಕೊಟ್ಟಿದ್ದ ಮಡುವಿನಕೋಡಿ ವಿಠಲಾಪುರ 11ನೇ ವೃತ್ತದಿಂದ ಬಂಡಾಯ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿ ಅವರ ಪರವಾಗಿ ಕೆಲಸ ಮಾಡುತ್ತಿರುವುದರಿಂದ ಬೇಸತ್ತು ಸ್ಪರ್ಧಾ ಕಣದಿಂದ ನಿವೃತ್ತಿ ಘೋಷಿಸಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಮೋಹನ್ ಅವರನ್ನು ಬೆಂಬಲಿಸಿ ಅವರ ಗೆಲುವಿಗೆ ಪ್ರಾಮಾಣಿಕವಾಗಿ ದುಡಿಯುವುದಾಗಿ ಘೋಷಿಸಿದರು.
ಆದ ಕಾರಣ ನನಗೆ ಮನಸ್ಸು ಬೇಜಾರಾಗಿ ಈ ದಿವಸ ನಾನು ಮೋಹನ್ ಅವರನ್ನ ಗೆಲ್ಲಿಸೋಕ್ಕೆ ಮತ್ತು ಆತ್ಮಪೂರ್ವಕವಾಗಿ 11ನೇ ವೃತ್ತದಲ್ಲಿ ನಾನು ಅವ್ರಿಗೆ ಗ್ಯಾಸ್ ಸಿಲಿಂಡ್ರಿಗೆ ಸಹಾಯ ಮಾಡಲಿಕ್ಕೆ ನಾನು ಒಪ್ಪಿ ನಾನು ಇವತ್ತು ಅಧಿಕೃತವಾಗಿ ಅವ್ರನ್ನ ಅಭ್ಯರ್ಥಿ ಘೋಷಣೆ ಮಾಡ್ತಾನೆ ನಾನು ನಿವೃತ್ತಿ ಹೊಂದ್ತಾ ಇದ್ದೀನಿ ಅಂತ ಈ ಮೂಲಕ.
ಆಮೇಲೆ ಕಾಂಗ್ರೆಸ್ ಪಕ್ಷ ಸೇರ್ತಾ ಇದೆ.
ಕಾಂಗ್ರೆಸ್ ಪಕ್ಷವನ್ನು ಸಹ ನಾನು ಸೇರ್ಪಡೆಯಾಗಿದ್ದೇನೆ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಬ್ಯಾಂಕ್ನ 11ನೇ ವೃತ್ತ ವಿಠಲಾಪುರ ಪಂಚಾಯಿತಿ ಮತ್ತು ಮಡುವಿನಕೋಡಿ ಪಂಚಾಯಿತಿಯಿಂದ ನಾನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ನಿಂತಿರುತ್ತೇನೆ. ನಾನೇ ಹಿಂದೇನು ಸ್ಪರ್ಧೆ ಮಾಡಿ 3 ಓಟ್ಗಳಿಂದ ಸೋತಿದ್ದೆ, ಮತ್ತೆ ಸ್ಪರ್ಧೆ ಮಾಡಿದ್ದೇನೆ. ನನ್ನ ಎದುರಾಳಿಯಾಗಿ ನಿಂತಿದ್ದಂಥ ಕಾಂತರಾಜ್ ಅವರು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿದ್ದು, ಅಲ್ಲಿ ಅವರಿಗೆ ಸಹಕಾರ ಕೊಡದೇ ಇರೋದ್ರಿಂದ ಬೇಸತ್ತು ಕಣದಿಂದ ನಿವೃತ್ತಿಗೊಂಡು ನನ್ನ ಗೆಲುವಿಗೆ ಮನಸ್ಫೂರ್ತಿಯಾಗಿ ಸಹಕಾರ ಕೊಡೋದಾಗಿ, ಹೋರಾಟ ಕೊಡೋದಾಗಿ ಚಿಹ್ನೆ ಗ್ಯಾಸ್ ಸಿಲಿಂಡರ್ಗೆ ಬೆಂಬಲಿಸಿ ನನ್ನನ್ನು ಗೆಲ್ಲಿಸೋದಕ್ಕೆ ಶತಪ್ರಯತ್ನ ಕೊಡೋದಾಗಿ ಮತ್ತು ಕಾಂಗ್ರೆಸ್ ಪಾರ್ಟಿಗೆ ಸಿದ್ಧಾಂತಗಳನ್ನು ಒಪ್ಪಿ ಮತ್ತೆ ಸೇರ್ಪಡೆಯಾಗಿರುತ್ತಾರೆ. ಆದ್ದರಿಂದ ಅವರನ್ನು ನಾನು ಅಧಿಕೃತವಾಗಿ ಆಹ್ವಾನಿಸುತ್ತೇನೆ.
ಹಾಕಿ ಹಾರ ಹಾಕಿ ಹಾಕಿ ಹಾರ ಹಾಕಿ ನೀವು ಹಾಕಿ ಕಾಂತಣ್ಣ ನೀವು.
ಭೂ ಅಭಿವೃದ್ಧಿ ಬ್ಯಾಂಕಿನ 8ನೇ ತಾರೀಕು ಚುನಾವಣೆ ಪ್ರಯುಕ್ತ ನಾವು ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ನಾರಾಯಣಗೌಡರು ಮತ್ತು ಶಾಸಕರಾದ ಮಂಜುನಾಥ್ ಅವರು ನಮ್ಮ ಅಧಿಕೃತ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದರು. ಆದರೆ ಜೆಡಿಎಸ್ನಿಂದಲೂ ಮಂಡ್ಯ ಅಭ್ಯರ್ಥಿ ಹಾಕಿ ಈಗ ಅವ್ರಿಗೆ ಸಹಾಯ ಮಾಡ್ತಾ ಇದ್ದ ನಾವು ನಮ್ಮ ಬಿಜೆಪಿ ಅಭ್ಯರ್ಥಿಯಾದ ನಾನು ನಿವೃತ್ತಿ ಘೋಷಣೆ ಮಾಡಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಮೋಹನ್ ಅವ್ರಿಗೆ ನಮ್ಮ ಅಧಿಕೃತವಾಗಿ ನಮ್ಮ ಸಹಾಯವನ್ನು ಮಾಡ್ತಾ ನಾವು ಅವ್ರಿಗೆ ಬೆಂಬಲ ಮಾಡ್ತಾ ಇದ್ದೀವಿ. ನಿವೃತ್ತಿಯಿಂದ ಮೋಹನ್ ಅವರ ಅಭ್ಯರ್ಥಿಗೆ ನಾನು ನಿವೃತ್ತಿ ಘೋಷಣೆ ಮಾಡಿ ಅವ್ರಿಗೆ ಸಹಾಯ ಮಾಡೋದನ್ನು ಆತ್ಮಪೂರ್ವಕವಾಗಿ ನಾನು ಈ ದಿವಸ ಘೋಷಣೆ ಮಾಡ್ತಾ ಇದ್ದೀನಿ. ಭೂ ಅಭಿವೃದ್ಧಿ ಬ್ಯಾಂಕ್ 8ನೇ ತಾರೀಕು ಚುನಾವಣೆಯ ಪ್ರಯುಕ್ತ ನಾವು ಜೆಡಿಎಸ್ ಬಿಜೆಪಿ ಅಭ್ಯರ್ಥಿಯಾಗಿದೆ. ಮಾನ್ಯ ಶಾಸಕರು ಮತ್ತು ನಾರಾಯಣಗೌಡರು ಇಬ್ಬರು ನಮ್ಮ ಮೈತ್ರಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದರು. ಆದರೆ ಮೈತ್ರಿ ಧರ್ಮ ಪಾಲನೆ ಮಾಡದೇ ಇರೋದ್ರಿಂದ ನಾವೀಗ ಜೆಡಿಎಸ್ ಬಂಡಾಯ ಅಭ್ಯರ್ಥಿಯಾಗಿ ಬಂಡಾಯ ಅಭ್ಯರ್ಥಿಗೆ ಸಹಾಯ ಮಾಡ್ತಾ ಇರೋದ್ರಿಂದ ನಾವು ಕಾಂಗ್ರೆಸ್ ಅಭ್ಯರ್ಥಿ ಮೋಹನ್ ಅವರಿಗೆ ಅಧಿಕೃತವಾಗಿ ನಾವು ಸಪೋರ್ಟ್ ಮಾಡ್ತಾ ನಾವು 11ನೇ ವೃತ್ತದಿಂದ ನಾವು ನಿವೃತ್ತಿ ಹೊಂದಿ ಕಾಂಗ್ರೆಸ್ ಪಕ್ಷಕ್ಕೆ ಈ ದಿವಸ ನಾನು ಸೇರ್ಪಡೆ ಆಗ್ತಾ ಇದ್ದೀನಿ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ.
ಈಗ ನಮ್ಮ
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.